ಮಹಾರಾಷ್ಟ್ರದ ಉಜನಿ ಜಲಾಶಯದಿಂದ ಭೀಮಾ ನದಿಗೆ ಐದು ಟಿಎಂಸಿ ನೀರು ಹರಿಸುವಂತೆ ಒತ್ತಾಯಿಸಿ ಯುವ ಮುಖಂಡ ಶಿವಕುಮಾರ್ ನಾಟಿಕಾರ ನೇತೃತ್ವದಲ್ಲಿ ರೈತರು ಅಫ್ಜಲ್ಪುರದಲ್ಲಿ ಉಪವಾಸ ಧರಣಿ ಕೈಗೊಂಡಿದ್ದಾರೆ. ಇನ್ನು ವಿಷಯ ತಿಳಿದು ಸ್ಥಳಕ್ಕೆ ಆಗಮಿಸಿದ ಕಲಬುರಗಿ ಉಪವಿಭಾಗದ ಸಹಾಯಕ ಆಯುಕ್ತೆ ರೂಪಿಂದರ್ ಸಿಂಗ್ ಕೌರ್ ಭೇಟಿ ನೀಡಿ ಮಾತನಾಡಿದ ಅವರು, ಈಗಾಗಲೇ ಈ ವಿಷಯ ಸರ್ಕಾರ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತರಲಾಗಿದೆ. ಹೀಗಾಗಿ ಈ ಉಪವಾಸ ಸತ್ಯಾಗ್ರಹವನ್ನು ಕೈ ಬಿಡಬೇಕು ಮತ್ತು ನಿಮ್ಮೊಂದಿಗೆ ಸರ್ಕಾರ ಮತ್ತು ಅಧಿಕಾರಿಗಳು ಇದ್ದಾರೆ ಎಂದು ಆತ್ಮಸ್ಥೈರ್ಯ ತುಂಬಿದರು.
ವತಿಯಿಂದ ಎಲ್ಲಾ ವತಿಯಿಂದ ಯಾರು ಕೂತಾರಂದ್ರೆ ಶಿವಕುಮಾರ್ ನಾಟಿಕರ್ ಒಬ್ಬರೇ ಇರ್ತಾರ. ಅವ್ರು ಒಬ್ಬರೇ ಇವತ್ತು ಉಪವಾಸ ಕೂತಾರಂದ್ರೆ ನಾವೆಲ್ಲರೂ ಉಪವಾಸ ಕೂತಂಗೆ. ಅಮರನಾಥ್ ಉಪವಾಸ ಸತ್ಯಾಗ್ರಹ ಆರು ದಿನ ಆದ್ರೂ ನಮಗೆ ಒಂದು ಕಿಮ್ಮತ್ ಕೊಡಲಾಗ್ಯಾರ, ಒಂದು ಯಾವ್ದಕ್ಕೂ ಒಂದು ಆಸ್ಪತ್ರೆ ಕೊಡಲಾಗ್ಯಾರ ಅಂದ್ರೆ ಇದು ಮುಂದಿನ ದಿನಗಳಲ್ಲಿ ಹೆಂಗಾತ ನೀವೇ ವಿಚಾರ ಮಾಡ್ರಿ. ಆದ್ರಿಂದ ದಯಮಾಡಿ ಎಲ್ಲರಿಗೂ ಹೇಳ್ತೀನಿ, ಇವತ್ ಇವತ್ತು ಅವ್ರು ಉಪವಾಸ ಇಲ್ಲ, ನಾವು ಉಪವಾಸ ಕೊಟ್ಟಿದ್ದೇವೆ, ನಾವು ಕೊಟ್ಟರು ಇದೇ ಪರಿಸ್ಥಿತಿ ಆಗ್ತದ. ಇಂಥ ಪರಿಸ್ಥಿತಿ ತಾಲೂಕಿನಲ್ಲಿ ಆಗಬಾರದು. ಆದ್ರಿಂದ ಇವತ್ತು ಡಿ ಸಿ ಅವರು ಬಂದು.
ಜಿಲ್ಲಾಧಿಕಾರಿಗಳಿಗೂ ಜಿಲ್ಲಾಧಿಕಾರಿಗಳು ಆರು ದಿವಸ ಆಯ್ತು ಉಪವಾಸ ಸತ್ಯಾಗ್ರಹ ಕೂತು ಇಲ್ಲಿ ತನಕ ನಮ್ಗೆ ಬಂದಿಲ್ಲ, ನಮ್ಮ ಹತ್ರ ಬಂದಿಲ್ಲ, ನಮಗೆ ಯಾರೂ ಆಶ್ವಾಸನೆಯನ್ನು ಕೊಟ್ಟಿಲ್ಲ. ನಮಗೆ ಅತಿ ಶೀಘ್ರದಲ್ಲಿ ನಮಗೆ ಬರ್ತಕ್ಕಂಥ ಉಜನಿ ಡ್ಯಾಮ್ದಿಂದ ನೀರು ಕೊಡಲೇಬೇಕು. ಕುಡದೇ ಹೋದರೆ ನಾವು ಈ ಹೋರಾಟವನ್ನು ಮುಂದುವರಿಸ್ತೀವಿ. ಇದು ಎಲ್ಲಿ ತನಕ ಹೋದರೂ ಪರವಾಗಿಲ್ಲ, ಉಪವಾಸ ಸತ್ಯಾಗ್ರಹ ಕೂತಿದ್ದಾರೆ, ಇದು ಪ್ರಾಣ ಹೋದರೂ ನಾವು ಬಿಡಲ್ಲ. ಇಲ್ಲಿ ಎಲ್ಲಿ ಎಲ್ಲಿ ನಮಗೆ ನೀರು ಸಿಗೋವರೆಗೂ ನಾವು ಈ ಹೋರಾಟ ಹಿಂಪಡೆಯಲ್ಲ. ಹೋರಾಟವನ್ನು ನಾವು ಹಂತ ಹಂತವಾಗಿ ಹೋರಾಟ ಮಾಡ್ತೀವಿ. ಇವತ್ತು ಸ್ವಯಂ ಘೋಷಿತವಾಗಿ ಬಂದ್ ಮಾಡಿದ್ದಾರೆ, ನಾವು ಹೋರಾಟ ಮಾಡ್ತಾ ಇದ್ದೀವಿ. ಇದಕ್ಕೂ ಸ್ಪಂದಿಸಲಿ ಅಂದ್ರೆ ನಾಳೆ ಉಗ್ರವಾದ ಹೋರಾಟ ಮಾಡ್ತೀವಿ. ನಾವಿಲ್ಲಿ ಸ್ನೇಹಕ್ಕೂ ಬದ್ಧರಾಗಿದ್ದೀವಿ, ಸಮರಕ್ಕೂ ಸಿದ್ಧರಾಗಿದ್ದೀವಿ, ಜೀವ ಕೊಡೋಕ್ಕೂ ಸಿದ್ಧರಾಗಿದ್ದೀವಿ. ಏನಾಗುತ್ತೋ ಗೊತ್ತಿಲ್ಲ, ಅದು ನೇರ ಹೊಣೆ. ಏನಾದರೂ ಅನಾಹುತಗಳಾದ್ರೆ ಅದಕ್ಕೆ ನೇರ ಹೊಣೆ ಜಿಲ್ಲಾಡಳಿತ ಆಗುತ್ತೆ.